Hi friends, good morning. ಇವತ್ತಿನ ಡೇಗೆ welcome ಮಾಡ್ತಾ ಬೆಳಗ್ಗೆ ಬೆಳಗ್ಗೆ ನನ್ನ ಕೆಲಸ ಇವತ್ತು ಪನ್ನೀರ್ ಪನ್ನೀರ್ ಗ್ರೇವಿ ಮಾಡ್ತಾಯಿದ್ದೀನಿ. ಜೊತೆಗೆ ಕೆಟಲ್ ಸೌಂಡು ಕೂಡ ಮಾಡಿಕೊಂಡು ಇವತ್ತು ಅಮ್ಮ ಮನೆಗೆ ಹೊರಟಿರೋದು. ಅಮ್ಮ ಮನೆಗೆ ಹೋಗ್ತಾ ಇದ್ದೀನಿ ತೊಗೊಂಡು. ಚಿಂಟು ಎಲ್ಲ ಅಮ್ಮ ಮನೇಲಿದ್ದಾರೆ. ಇಲ್ಲಿ ಬರೀ ನಾವು, ಚರಿ ಮರಿ, ಚೈತು. ಯಾಕಂದರೆ ಚೈತುಗೆ ಆನ್ಲೈನ್ ಕ್ಲಾಸ್ ಇತ್ತು, ಹಾಗಾಗಿ ನಾವು ಇಲ್ಲಿದ್ದೀವಿ. ಇಲ್ಲಾಂದರೆ ನಾವು ಎಲ್ಲ ಅಲ್ಲೇ ಇರ್ತಾ ಇದ್ವಿ. ಹಾಗಾಗಿ ಇವತ್ತು ಗ್ರೇವಿ ನಾನು ಮಾಡ್ಕೊತೀನಿ, ಪೂರಿ ಅಮ್ಮ ಮನೇಲಿ ಮಾಡ್ಕೊತಾರೆ. ಟೈಮ್ ಆಯ್ತಾ ಬಂತು, ಪಟ ಪಟ ಅಂತ ಮಾಡಬೇಕು.
ಮಕ್ಕಳು ಬೆಳೀತಾ ಬೆಳೀತಾ ಅಮ್ಮ ಮನೆ ಓಡಾಟ, ಹೊರಗಡೆ ಸುತ್ತಾಟ ಅನ್ನೋದೆಲ್ಲ ಸ್ವಲ್ಪ ಕಡಿಮೆ ಮಾಡ್ಕೋಬೇಕಾಗತ್ತೆ. ಅದೇ ರೀತಿಯಾಗಿ ಈಗಲೂ ಕೂಡ ನನ್ನ ಒಂದು ಎಲ್ಲ ಓಡಾಟಗಳು ಕಡಿಮೆ ಆಗ್ತಾ ಇದೆ. ಯಾಕೆಂದರೆ ಮಕ್ಕಳ ಎಜುಕೇಷನ್ಗೋಸ್ಕರ. ಮಗಳು ಸ್ವಲ್ಪ ಕ್ಲಾಸ್ ಇರುತ್ತೆ, ಆನ್ಲೈನ್ ಕ್ಲಾಸ್ ಇರುತ್ತೆ, ಟ್ಯೂಷನ್ ಕ್ಲಾಸ್ ಇರುತ್ತೆ, ಮತ್ತು ಮಗನಿಗೆ ರಜಾ ಇದ್ದರೆ ಮಗಳಿಗೆ ಸ್ಕೂಲ್ ಜಾಸ್ತಿ ಇರುತ್ತೆ. ಇನ್ನೇನು ಇನ್ನೊಂದು ವರ್ಷ ಕಳೆದರೆ ಅವರು ಟೆಂತಿಗೆ ಹೋಗ್ತಾರೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಓದೋದ್ರ ಕಡೆ ಗಮನ ಕೊಡಬೇಕು. ಮೇಯ್ನ್ ಇವಾಗ ಎಸ್ ಎಲ್ ಸಿಲೇ ನಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಸ್ಕೋರ್ ಬರಬೇಕಾಗಿರುವಂಥದ್ದು. ಹಾಗಾಗಿ ಅದ್ರ ಕಡೆ ಗಮನ ಜಾಸ್ತಿ ಕೊಡ್ತಾ ಇರೋದ್ರಿಂದ ಅಮ್ಮ ಮನೆ ಓಡಾಟ ಸುತ್ತಾಟ ಎಲ್ಲನೂ ಕಂಪ್ಲೀಟ್ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಟೈಮ್ ಸಿಕ್ಕಾಗ ಮಾತ್ರ ಹೋಗೋದು ಬರೋದು ಅನ್ನೋ ಥರ ಆಗುತ್ತೆ. ಹಾಗಾಗಿ ಅದಕ್ಕೆ ಎಲ್ಲ ಬಂದಿದ್ದರು ಅಮ್ಮ ಮನೆಗೆ. ಬಟ್ ನಾನು ನಿನ್ನೆ ಹಿಂದಿನ ದಿನ ಹೋಗಿ ಮಾತಾಡ್ಸ್ಕೊಂಡು ಅಷ್ಟೇ ಬಂದುಬಿಟ್ಟಿದೆ. ಅದಕ್ಕೆ ಹೇಳಿದೆ ನಾನೇ ಮನೇಲಿ ಪನ್ನೀರ್ ಗ್ರೇವಿ ಮಾಡ್ಕೊಂಬರ್ತೀನಿ, ಮನೇಲಿ ನೀವು ಚಪಾತಿನ ಪೂರಿನ ಮಾಡ್ಕೊಳ್ಳೋರಂತೆ ಅಂತ. ಅದಕ್ಕೋಸ್ಕರ ಇಲ್ಲಿ ನಾನು ಪನ್ನೀರ್ ಗ್ರೇವಿ ಮಾಡ್ತಾಯಿದ್ದೀನಿ. ಯಾಕಂದರೆ ನಮ್ಮ ಮನೆಯಲ್ಲಿ ನಮ್ಮ ಮಕ್ಳಿಗಾಗ್ಬೋದು ಅಥವಾ ನಮ್ಮ ಮನೆಯವ್ರಿಗಾಗ್ಬೋದು ಎಲ್ಲರಿಗೂ ಅಷ್ಟೇ ಪನ್ನೀರ್ ಗ್ರೇವಿ ಅಂದರೆ ತುಂಬ ಇಷ್ಟ. ಅದರಲ್ಲೂ ಒಂದು ಮೂರ್ನಾಲ್ಕು ಥರ ವೆರೈಟೀಸ್ ಆಗುತ್ತೆ. ಒಂದು ವೈಟ್ ಕಲರಲ್ಲಿ ಮಾಡ್ತೀನಿ, ಒಂದು ಪಾಲಕ್ ಪನ್ನೀರ್ ಮಾಡ್ತೀನಿ, ಒಂದು ಬರೀ ಪನ್ನೀರ್ ಹಾಕ್ಬಿಟ್ಟು ಕಡಾಯಿ ಪನ್ನೀರ್ ಥರನೂ ಮಾಡ್ತೀವಿ. ಇಲ್ಲಾಂದರೆ ವೆಜಿಟೇಬಲ್ಸ್ ಎಲ್ಲ ಮಿಕ್ಸ್ ಮಾಡಿ ಅದನ್ನು ಕೂಡ ಒಂದು ಪನ್ನೀರ್ ಗ್ರೇವಿ ಮಾಡುವಂಥದ್ದು. ಇವತ್ತು ಆ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಫಸ್ಟು ನಾನು ಸ್ವಲ್ಪ ಎಣ್ಣೆನ ಕಾಯೋದಕ್ಕಿಟ್ಟು ಅದಕ್ಕೆ ಪನ್ನೀರು ಸಣ್ಣ ಸಣ್ಣದಾಗಿ ಹಚ್ಕೊಂಡಿರುವಂಥದ್ದು ಪನ್ನೀರನ್ನು ಹಾಕಿ ಅದಕ್ಕೆ ಅರಿಶಿನ, ಉಪ್ಪು, ಖಾರದ ಪುಡಿ ಇದಿಷ್ಟನ್ನು ಹಾಕಿ ಸ್ವಲ್ಪ ಬಿಸಿ ಮಾಡಿಕೊಂಡೆ. ತುಂಬ ಹೊತ್ತು ಹುರಿಯೋದಕ್ಕೆ ಹೋಗೋದಿಲ್ಲ ಪನ್ನೀರನ್ನ, ಯಾಕಂದರೆ ಜಾಸ್ತಿ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಮೇಲ್ಗಡೆ ಏನಾಗುತ್ತೆ, ಪನ್ನೀರ್ ಪೂರ್ತಿ ಗಟ್ಟಿಯಾಗುತ್ತೆ, ಆವಾಗ ರಬ್ಬರ್ ಫೀಲ್ ಆಗುತ್ತೆ. ಹಾಗಾಗಿ ನಾನೇನು ಮಾಡ್ತೀನಿ, ಲೈಟಾಗಿ ಒಂದು ಎರಡು ನಿಮಿಷ ಅಷ್ಟೇ ಫ್ರೈ ಮಾಡ್ಕೊಂಡು ತೆಗೆದಿಟ್ಕೊಂಬಿಡ್ತೀನಿ. ಆನಂತರ ಅದೇ ಎಣ್ಣೆಗೆ ಮೀಡಿಯಮ್ ಸೈಜಾಗಿ ಹಚ್ಚಿಟ್ಕೊಂಡಿರುವಂತಹ ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್. ಇಲ್ಲೇನಂದರೆ ಪನ್ನೀರ್ ಏನು ನಾನು ಹಚ್ಚಿಟ್ಕೊಂಡಿರ್ತೀನಿ ಅದಕ್ಕಿಂತ ಸೈಜು ಸ್ವಲ್ಪ ಕಡಿಮೆ ಸೈಜಲ್ಲಿ, ಅಂದರೆ ದಪ್ಪ ಏನು ಬರುತ್ತೆ ಆ ಒಂದು ಇದರಲ್ಲಿ ನಾನು ಪನ್ನೀರು ಮತ್ತು ಕ್ಯಾಪ್ಸಿಕಮ್ನ ಮೀಡಿಯಮ್ ಸೈಜಲ್ಲಿ ಹಚ್ಚಿಟ್ಕೊಂಡಿರ್ತೀನಿ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡು ಸಪ್ರೇಟ್ ಎತ್ತಿಟ್ಕೊತೀನಿ. ಪನ್ನೀರ್ ಸಪ್ರೇಟು, ಹಾಗೆ ಕ್ಯಾಪ್ಸಿಕಮ್ಮು ಮತ್ತು ಆನಿಯನ್ ಸಪ್ರೇಟು, ಈ ಥರ ಎರಡು ಸಪ್ರೇಟ್ ಸಪ್ರೇಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಂಡು ಆನಂತರ ಇವಾಗ ಒಂದು ಮಸಾಲ ಏನು ಬೇಕೋ ಅದಕ್ಕೆ ಇಲ್ಲಿ ಹುರ್ಕೋತಾ ಇದ್ದೀನಿ. ಅದಕ್ಕೆ ಒಂದು ಮೂರು ಗಡ್ಡೆಯಷ್ಟು ಇಲ್ಲಿ ನಾನು ಬೆಳ್ಳುಳ್ಳಿ, ಒಂದೂವರೆ ಇಂಚಷ್ಟು ಶುಂಠಿ, ಹಾಗೆ ಇಲ್ಲಿ ಒಂದು ಮೂರು ಗಡ್ಡೆ ಅಷ್ಟು ಈರುಳ್ಳಿ, ಒಂದು ಎರಡು ಟೊಮೆಟೊ ಅಂದರೆ ಆ್ಯಪಲ್ ಟೊಮೆಟೊನ ತೊಗೊಂಡಿದ್ದೀನಿ. ಇದಿಷ್ಟನ್ನು ಫ್ರೈ ಮಾಡಿದ ನಂತರ ಇಲ್ಲಿ ನಾನು ಒಂದು ಮೂರು ಸ್ಪೂನಷ್ಟು ತೆಂಗಿನಕಾಯಿ ತುರಿನ ಬಳಸ್ತಾ ಇದ್ದೀನಿ. ಯಾಕಂದರೆ ನಾನು ಗೋಡಂಬಿ ಹಾಕ್ತಾ ಇಲ್ಲ. ಎಷ್ಟೋ ಜನ ನನಗೆ ಕಮೆಂಟ್ ಮಾಡ್ತೀರಾ, ಗೋಡಂಬಿ ನಿಮ್ಮ ಮನೇಲೆಲ್ಲ ಇರುತ್ತೆ, ನೀವು ಬಳಸ್ತೀರಾ, ನಾವೆಲ್ಲ ಗೋಡಂಬಿ ಇಲ್ಲಾಂದರೆ ನಾವು ಹೇಗೆ ಮಾಡಬೇಕು ಅಂತ. ಹಾಗಾಗಿ ಗೋಡಂಬಿ ಇಲ್ಲ ಅಂದರೂ ಕೂಡ ನಾವು ಮಾಡ್ಬೋದು. ಗೋಡಂಬಿ ನೆನ್ ಹಾಕೋ ಹಾಗಿದ್ರೆ ನೆನೆಸಿಟ್ಬಿಟ್ಟು ಫ್ರೈ ಮಾಡ್ಕೋಬೇಕಾಗತ್ತೆ. ಗೋಡಂಬಿ ಇಲ್ಲ ಅಂದರೂ ಯೋಚನೆ ಮಾಡಬೇಡಿ. ಆದರೆ ತೆಂಗಿನಕಾಯಿ ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ. ಜಸ್ಟ್ ಒಂದು ಮೂರು ಸ್ಪೂನಷ್ಟು ತೆಂಗಿನಕಾಯಿ ತುರಿ ಹಾಕಿ ಫ್ರೈ ಮಾಡಿಕೊಂಡ್ರೆ ಮುಗೀತು. ಅದಷ್ಟು ತಣ್ಣಗಾಗಕ್ಕಿಟ್ಟು ಆನಂತರ ಅದನ್ನು ನೈಸಾಗಿ ಪೇಸ್ಟ್ ಮಾಡ್ಕೊಳ್ಳೋವಂಥದ್ದು. ಈಗ ಇಲ್ಲಿ ನಾನು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಹಸಿ ಶುಂಠಿ ಇದಿಷ್ಟನ್ನೂ ಕೂಡ ಸ್ವಲ್ಪ ತೆಂಗಿನಕಾಯಿ ತುರಿನೂ ಸೇರಿಸಿ ಚೆನ್ನಾಗಿ ಫ್ರೈ ಮಾಡಿ ಅದನ್ನು ನೀರು ಹಾಕಿ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ಅದು ಪೇಸ್ಟ್ ಆಗುವಷ್ಟರಲ್ಲಿ ಮತ್ತು ನಾನು ಕಡಾಯಿಗೆ ಒಂದು ಮೂರು ನಾಲ್ಕು ಸ್ಪೂನಷ್ಟು ಎಣ್ಣೆ, ಎರಡು ಸ್ಪೂನಷ್ಟು ತುಪ್ಪ ಇದಿಷ್ಟನ್ನು ಹಾಕಿ ಆನಂತರ ಇದು ನಮ್ಮ ಹೋಮ್ ಮೇಡ್ ಸಿರಿಮನೆಯವರ ಒಂದು ಮಸಾಲ ಸಾಂಬಾರು ಪೌಡರ್ ಏನಿದೆ ಅದನ್ನು ನಾನಿಲ್ಲಿ ಒಂದು ಎರಡೂವರೆ ಮೂರು ಸ್ಪೂನಷ್ಟು ಬಳಸ್ತಾ ಇದ್ದೀನಿ. ನೀವು ನಮ್ಮ ಮನೇಲಿ ಏನು ಬಳಸುವಂಥ ಮಸಾಲ ಸಾಂಬಾರು ಪೌಡರ್ನ ಹಾಕ್ತಾ ಇರೋದು, ಅದಿಲ್ಲ ಅಂತಂದರೆ ಧನಿಯಾ ಪುಡಿ, ಖಾರ ಪುಡಿ, ಆಮೇಲೆ ನೀವು ಅದಕ್ಕೆ ಗರಂ ಮಸಾಲ ಪೌಡರು ಮತ್ತು ಸ್ಪೈಸಸ್ ಎಲ್ಲ ಸ್ವಲ್ಪ ಏನಾದರೂ ನೀವು ಎಕ್ಸ್ಟ್ರಾ ಹುರಿದು ಪೌಡ್ರ್ ಮಾಡಿಟ್ಕೊಂಡಿದ್ರೆ ಅದನ್ನು ಒಂದು ಕಾಲು ಟೀ ಸ್ಪೂನಷ್ಟು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಮಸಾಲ ಸಾಂಬಾರು ಪುಡಿ ಹಾಕಿದ ನಂತರ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪುಡಿನೂ ಕೂಡ ಹಾಕಿದ್ದೀನಿ. ಎಣ್ಣೆ ಕಾದಿದ ನಂತರ ಒಂದು ಎರಡು ನಿಮಿಷ ಫ್ರೈ ಮಾಡಿದ್ದೀನಿ ಅಷ್ಟೇ. ತುಂಬ ಹೊತ್ತು ಎಣ್ಣೆಲಿ ಫ್ರೈ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ಕಪ್ಪಗಾಗ್ಬಿಡತ್ತೆ ಮಸಾಲ ಎಲ್ಲ. ಹಾಗಾಗಿ ಕಪ್ಪಗಾಗಬಾರ್ದು. ಒಂದು ಎಣ್ಣೆಲಿ ಹಾಕಿದಾಗ ಒಂದು ಅರೋಮ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಒಂದೆರಡು ನಿಮಿಷ ಫ್ರೈ ಮಾಡಿಬಿಟ್ಟು ಕಪ್ಪು ಆಗೋದಕ್ಕೂ ಮೊದಲೇ ನೀವಿಲ್ಲಿ ರುಬ್ಬಿಟ್ಕೊಂಡಿರುವಂತಹ ಮಸಾಲೆನೂ ಕೂಡ ಸೇರಿಸಿ, ಹಾಗೆ ಇದಕ್ಕೆ ಸ್ವಲ್ಪ ನೀರನ್ನು ಕೂಡ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬ ನೀರು ಹಾಕೋಕ್ಕೆ ಹೋಗಬೇಡಿ, ಯಾಕಂದರೆ ನೆಕ್ಸ್ಟು ನೀವು ಇದಕ್ಕೆ ಬೇಯಿಸಿಟ್ಟಿರುವಂತಹ ತರಕಾರಿ ಎಲ್ಲ ಏನು ಸೇರಿಸ್ತೀರ ಅದರದ್ದು ನೀರೆಲ್ಲ ಇರುತ್ತೆ, ಅದನ್ನು ಕೂಡ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಮೊದಲೇ ಒಂದು ಪಾತ್ರೆಯಲ್ಲಿ ಬೀನ್ಸು, ಕ್ಯಾರೆಟು, ಆಲೂಗೆಡ್ಡೆ, ಬಟಾಣಿ ಇದಿಷ್ಟನ್ನು ಬೇಯಿಸಿಟ್ಕೊಂಡಿದ್ದೆ. ಅದನ್ನು ಕೂಡ ಸಣ್ಣ ಸಣ್ಣದಾಗಿ ಹಚ್ಚಿಟ್ಕೊಂಡಿರುವಂಥದ್ದು. ಇದಿಷ್ಟನ್ನು ಹಚ್ಚಿಟ್ಕೊಂಡು ಉಪ್ಪಾಕಿ ಸ್ವಲ್ಪ ಬೇಯಿಸಿಟ್ಟಿದ್ದೆ. ಅದನ್ನು ಕೂಡ ಈ ಒಂದು ಮಸಾಲೆಗೆ ಸೇರಿಸಿ ಆನಂತರ ಮಿಕ್ಸ್ ಮಾಡಿ ಈಗ ಫಸ್ಟೇ ನಾವು ಹುರಿದಿಟ್ಕೊಂಡಿರುವಂತಹ ಕ್ಯಾಪ್ಸಿಕಮ್ಮು ಹಾಗೆ ಆನಿಯನ್ ಇದನ್ನು ಕೂಡ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳುವಂಥದ್ದು. ಇವಾಗ ಅದು ಒಂದೊಂದೇ ಒಂದೊಂದೇ ಪದಾರ್ಥನ ಹಾಕಿ ಒಂದು ಎರಡೆರಡು ನಿಮಿಷ ಕುದಿಸಿ ಆನಂತರ ಇನ್ನೊಂದು ಇಂಗ್ರೀಡಿಯೆಂಟ್ಸ್ನ ಸೇರಿಸ್ತಾ ಹೋದರೆ ಅದ್ರದ್ದು ಅರೋಮಾ, ರುಚಿ, ಟೇಸ್ಟು ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನಿಲ್ಲಿ ಒಂದು ಲೋಟ ಮೀಡಿಯಮ್ ಸೈಜ್ ಇರುವಂಥ ಒಂದು ಕಾಫಿ ಕಪ್ ಅಂತ ಏನು ಹೇಳ್ತೀವಿ ಆ ಕಪ್ಪಲ್ಲಿ ಸ್ವಲ್ಪ ಫ್ರೇ ಕ್ರೀಮಿಶ್ ಆಗಿರುವಂಥ ಹಾಲನ್ನು ಹಾಕ್ಕೊಂಡಿದ್ದೀನಿ. ನಾರ್ಮಲ್ ಹಸಿ ಹಾಲನ್ನು ಹಾಕಿರುವಂಥದ್ದು. ಹಾಲು ಹಾಕಿದ ನಂತರ ನಾನಿಲ್ಲಿ ಮತ್ತೆ ಒಂದು ಐದರಿಂದ ಆರು ಸ್ಪೂನಷ್ಟು ನಾನು ಫ್ರೆಶ್ ಕ್ರೀಮ್, ನಂದಿನಿ ಅವರ ಒಂದು ಫ್ರೆಶ್ ಕ್ರೀಮನ್ನು ಕೂಡ ಇಲ್ಲಿ ಯೂಸ್ ಮಾಡಿದ್ದೀನಿ. ಕ್ರೀಮ್ ಇಲ್ಲ ಅಂತಂದರೆ ಏನು ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ, ನಾವೇನು ಹಾಲು ಹಾಕಿದ್ದೀವಿ ಅಷ್ಟೇ ಸಾಕು, ಅದೇ ಒಂದು ಒಳ್ಳೆ ರುಚಿ ಕೊಡುತ್ತೆ. ಕ್ರೀಮ್ ಹಾಕಲೇಬೇಕು ಅನ್ನೋದೇನಿಲ್ಲ, ಬಟ್ ನನಗೆ ಹೇಗೂ ಇತ್ತಲ್ಲ ಅಂತ ಹೇಳಿ ಕ್ರೀಮನ್ನು ಯೂಸ್ ಮಾಡಿದ್ದೀನಿ. ಇದಿಷ್ಟು ಹಾಕಿ ಒಂದೆರಡು ನಿಮಿಷ ಕುದಿಸ್ಕೊಂಡಿದ ನಂತರ ಈಗ ಲಾಸ್ಟಲ್ಲಿ ನಾವೇನು ಮೊದಲೇ ಹುರಿದಿಟ್ಕೊಂಡಿದ್ವಿ ಪನ್ನೀರು, ಅದನ್ನು ಹಾಕಿ ಮಿಕ್ಸ್ ಮಾಡಿ ಎರಡು ನಿಮಿಷ ಬೇಯಿಸಿದ್ರೆ ರೆಡಿಯಾಗೋಗುತ್ತೆ.
ನಮ್ಮದು ಗ್ರೇವಿ ಆಗಿದೆ. ಫೈನಲಿ ಸೂಪರಾಗಿ ಟೇಸ್ಟಿಯಾಗಿ ಗ್ರೇವಿ ಆಗಿದೆ. ಯಾರೋ ನಮ್ಮ ಮನೆಗೆ ಸ್ಪೆಷಲ್ಲಾಗಿ ಗಲ್ಗಲ್ ಅನ್ಸ್ಕೊಂಡ್ ಬರ್ತಾ ಇದ್ದಾರೆ. ಯಾರಿದು? ಯಾರಿದು? ಆ ಬೋಡಿ ಬೋಡಮ್ಮ? ಹ್ಞೂ, ಯಾರಿದು ಬೋಡಮ್ಮ ಇದು? ಯಾರಿದು? ನೀನು ಹೇಳೋದವ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೇಳುವ, ಏನು ಹೇಳ್ತೀಯವ? ಅಯ್ಯೋ ನಿದ್ದೆ ನಿದ್ದೆ ನಿದ್ದೆ, ಮಾವನ ಹತ್ರ ಚೆನ್ನಾಗಿ ನಿದ್ದೆ ಮಾಡಿ ಎದ್ದು ಬಂದಿತ್ತಿತ್ತು. ಹ್ಞೂ ಮುಜು ಬಂಗಾರಿ ಎಲ್ಲಿ ಮಮ್ಮಿ? ಮಮ್ಮಿ ಬಿಟ್ಟು ಬಂದಿದ್ಯಾ? ಮಮ್ಮಿ, ಪಾರ್ತಣ್ಣ, ಚಿಂಟು ಅಣ್ಣ ಎಲ್ಲರನ್ನೂ ಮೋಮನೆಗೆ ಬಿಟ್ಟು ಅಲ್ಲವಾ?
ಹಾಯ್ ಮಾಡು ಎಲ್ಲರಿಗೂ.
ಹಾಯ್ ಗಾಯ್ಸ್ ಹೇಳಿ ಗಾಯ್ಸ್. ಹ್ಞೂ
ಒಳ್ಳೆ ನಿಮಿಷ ಮಾಡ್ತಾಳೆ.
ಇನ್ನು ನಿದ್ದೆ ಮೂಡಲಿದೆ ಇದು ನಮ್ಮ ಬಂಗಾರಿ, ನಿದ್ದೆ ಮೂಡಲಿ ಅಲ್ಲವಾ? ಮಗಳು ಮುಜ್ಜು ಬಂಗಾರಿ, ಚಿನ್ನ ಬಂಗಾರಿ, ನೋಡುವ ಫ್ರೆಶ್ ಅಪ್ ಆಗುವ ನಿದ್ದೆ ಮಾಡವ, ಇನ್ನು ನಿದ್ದೆ ಮಾಡಬೇಕು ಬಾ. ಹ್ಞೂ
ಹ್ಞೂ ಸರಿ, ಮಲ್ಕೊಳ್ಳೋಣ ಇಬ್ರು.
ನಿದ್ದೆ ಆಕಳಿಸ್ತೈತಿ, ಇನ್ನೂ ಓಡ್ ಬಂದ್ಬಿಡುತ್ತೆ. ಅತ್ತೆ ಮಾವ ಅತ್ತೆ ಅಂತ ಅಲ್ಲವಾ? ನಾಚ್ಕೋತೈತೆ ಮಗು, ಈಗ ಮಾತಾಡ್ತಾ ಇಲ್ಲ. ಯಾಕೆ ಬೋಡಮ್ಮ ಆಗ್ಬಿಟ್ಟು ಈಗ ಗೊತ್ತೇ ಆಗ್ತಾ ಇಲ್ಲ ಫ್ರೆಂಡ್ಸ್. ಇದು ಬೋಡಿ ಆದ್ಮೇಲೆ ಹುಡುಗ ಆಗ್ಬಿಟ್ಟೈತಿ, ಇದು ಬೋಡ ಆಗ್ಬಿಟ್ಟೈತಿ, ಬೋಡ ಇದು ಹುಡುಗಿ ಅಲ್ಲ, ಇದು ಬೋಡ ಆಗ್ಬಿಟ್ಟೈತಿ. ಇದು ಫೇಸಲ್ಲಿ ಇದ್ದಿದ್ದು ಕಳೆನೇ ಹೋಗ್ಬಿಟ್ಟೈತೆ ಗೈಸ್. ನೋಡಿ ಗೈಸ್, ಚೆನ್ನಾಗಿಲ್ಲಲ್ಲ ಗೈಸ್? ಚೆನ್ನಾಗಿದೆಯಾ ಗೈಸ್? ನನಗೆ ಹೇಳ್ಕೊಡ್ತಾರೆ ಅತ್ತೆ ಗಾಯ್ಸ್ ಹೇಳಿ ಅತ್ತೆ, ಹೆಂಗ ಹೇಳೋದು? ಆಯಿತು, ಇವಾಗ ಹೋಗಿ ತಿಂಡಿ ಆಯಿತು, ಹೋಗೋಣ ಬೇಗ ಮೋಮನೆಗೆ, ಅಜ್ಜಿ ಮನೆಗೆ ಫ್ರೆಶ್ ಅಪ್ ಆಗುವಂತೆ ಹೋಗು. ತಿನ್ನವ ಬೇಗ ಪಟ ಪಟ. ನೀನು ನನ್ನ ಮಗಳು ಟೇಸ್ಟ್ ನೋಡೋಕೆ ಕೊಟ್ಟರು ಇನ್ನೂ ನೋಡ್ತೀವ ನೀನೊಂಚೂರು? ಬೇಡಪ್ಪ, ಅವ್ರಿನ್ನೂ ಬ್ರಷೇ ಮಾಡಿಲ್ಲ. ಈಗ ಆಯಿತು, ಸ್ವಲ್ಪ ಕುದಿಬೇಕು, ಕುದಿ ಬಂದರೆ ಮುಗೀತು. ಈಗ ಅಮ್ಮ ಮನೆಗೆ ಎಲ್ಲ ತೊಗೊಂಡು ಹೊರಡೋದು ಎಲ್ಲ ಅಲ್ಲಿಗೆ, ಅಲ್ಲಿ ಪೂರಿ ಮಾಡಿ ತಿನ್ನೋದು ಅಷ್ಟೇ. ಇಲ್ಲಿ ಗ್ರೇವಿ, ಅಲ್ಲಿ ಪೂರಿ. ಟೈಮ್ ಆಯಿತು, ಏಯ್ಟ್ ತರ್ಟಿ, ಪಾಪ ಕಾಯ್ತಾ ಇರ್ತಾರೆ, ಪಟ ಪಟ ಹೊರಡೋಣ.
ನಾನು ಬೆಳಗ್ಗೆ ಎದ್ದು ಗ್ರೇವಿ ಮಾಡೋ ಅಷ್ಟರಲ್ಲಿ ಮಗಳದು ಕ್ಲಾಸು ಕೂಡ ಮುಗೀತು. ನೋಡ್ತಾ ಇರ್ಬೋದು ಯಾವ ಲೆವೆಲಿಗೆ ಚೆನ್ನಾಗಿ ರೆಡಿಯಾಗಿದೆ ಒಂದು ಪನ್ನೀರ್ ಗ್ರೇವಿ. ಸೇಮ್ ಒಂದು ಹೋಟೆಲ್ ಮದುವೆ ಮನೆ ಶೈಲಿಯಾಗೇ ಇತ್ತು. ರುಚಿನೂ ಕೂಡ ಅದ್ಭುತವಾಗಿತ್ತು. ನಾವು ಮಾಡುವಂತಹ ವಿಧಾನ, ಹಾಕುವಂಥ ಇಂಗ್ರೀಡಿಯೆಂಟ್ಸ್, ಹುರಿಯುವಂಥ ರೀತಿ ಇದ್ರ ಮೇಲೂ ಕೂಡ ಒಂದು ಅಡುಗೆ ರುಚಿ ಜಾಸ್ತಿ ಕಡಿಮೆ ಆಗುವಂಥ ವ್ಯತ್ಯಾಸಗಳು ಇದ್ದೇ ಇರುತ್ತೆ. ಫೈನಲಿ ನಾವು ಏನು ಕಡಾಯಿಲಿ ಮಾಡಿದ್ವಿ ಅದೇ ಕಡಾಯಿಲೇ ನೀಟಾಗಿ ಫುಲ್ಲು ಲಿಡ್ನೆಲ್ಲನೂ ಕೂಡ ಈ ಥರ ಒಂದು ಫುಡ್ ಪ್ಯಾಕ್ ವ್ರ್ಯಾಪರ್ ಏನು ಬರುತ್ತೆ ಅದನ್ನು ಹಾಕ್ಬಿಟ್ಟು ಕಂಪ್ಲೀಟು ಸುತ್ತಿಡ್ತಾ ಇದ್ದೀವಿ. ಯಾಕಂದರೆ ಮತ್ತೆ ಇದನ್ನು ಒಂದು ಬಾಕ್ಸ್ ಹಾಕ್ಕೊಂಡೆಲ್ಲ ಹೋಗೋದು ಬೇಡ, ಎರಡು ಮೂರು ಪಾತ್ರೆಗಳು ಮಾಡ್ಕೊಂಡು ಹೋಗೋದು ಯಾಕೆ, ಅದ್ರ ಬದಲು ಒಂದು ಕವರಿಂದ ಪ್ಯಾಕಿಂಗ್ ಎಲ್ಲ ಮಾಡಿ ಮುಗಿಸ್ಕೊಂಡು ಹೀಗೆ ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ಬಿಡೋಣ ಅಂತ ಈ ರೀತಿ ಪ್ಯಾಕ್ ಮಾಡಿ ಇಟ್ಕೊಂಡ್ವಿ. ಆನಂತರ ನಮ್ಮ ಚರಿ ಮರಿ ಎದ್ದಿತ್ತಲ್ಲ, ಅದಕ್ಕೂ ಕೂಡ ಹಾಲು ಕೊಟ್ಟು ನಾವು ಕೂಡ ಎಲ್ಲ ಒಂದು ಹಾಲು ಕುಡ್ಕೊಂಡು ಸ್ವಲ್ಪ ಹೊತ್ತು ಚರಿ ಮರಿನ ರೇಗಿಸ್ಕೊಂಡು ಮಾತಾಡಿಕೊಂಡು ಆನಂತರ ಅಮ್ಮ ಮನೆಗೆ ಹೊರಟ್ವಿ. ಯಾಕಂದರೆ ಅಜ್ಜಿ ಎಲ್ಲ ಇದ್ದರು, ಬೇಗ ಬೇಗ ತೊಗೊಂಡು ಹೋಗೋಣ ಅಂತ. ಚೈತುಗೆ ಆನ್ಲೈನ್ ಕ್ಲಾಸ್ ಇದ್ದಿದ್ದರಿಂದ ನಾನು ರಿಟರ್ನ್ ಬಂದೆ. ಯಾಕಂದರೆ ಬೆಳಿಗ್ಗೆ ಆರು ಗಂಟೆಗೆ ಕ್ಲಾಸ್ ಶುರು ಆಗುತ್ತೆ, ಅಮ್ಮ ಮನೇಲಿ ಅಟೆಂಡ್ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನು ನಮ್ಮ ಮನೆಗೆ ಬಂದಿದ್ದು. ಮತ್ತೆಲ್ಲ ಮಾಡಿಕೊಂಡು ಅಮ್ಮ ಮನೆಗೆ ಬಂದ್ವಿ. ಎಲ್ಲ ತಿಂಡಿ ಎಲ್ಲ ತಿಂದಿದ್ದಾಯಿತು. ಆನಂತರ ಅಮ್ಮ ಮೇಲೆ ಸಾಕಿರುವಂಥ ಕೋಳಿ ಪಿಳ್ಳೆಗಳನ್ನ ನೋಡೋಣ ಅಂತ ಹೇಳಿ ಬಂದಿರುವಂಥದ್ದು. ಈಗ ಸ್ವಲ್ಪ ದೊಡ್ಡದಾಗಿದೆ. ಅಮ್ಮನಿಗಂತೂ ಇವಾಗ ಕೋಳಿನ ಸಾಕೋದಕ್ಕೆ ಆಗ್ತಾಯಿಲ್ಲ, ಫಸ್ಟು ಕಟ್ ಮಾಡಿಬಿಡೋಣ ಅಂತಿದ್ದಾರೆ. ಯಾಕಂದ್ರೆ ತುಂಬ ಗಲೀಜು ಮಾಡುತ್ತೆ ಟೆರೆಸಲ್ಲೂ ಕೂಡ. ಇನ್ನೊಂದು ತಿಂಗಳಲ್ಲಿ ಅಥವಾ ಎರಡು ತಿಂಗಳಲ್ಲಿ ಕಟ್ ಮಾಡಿಬಿಡ್ತೀವಿ ಕೋಳಿನ. ಅಮ್ಮನಿಗೂ ಪಾಪ ಸುಸ್ತಾಗ್ಬಿಟ್ಟಿದೆ ಅದನ್ನು ನೋಡ್ಕೊಂಡು ನೋಡಿಕೊಂಡು ಅದನ್ನೆಲ್ಲ ಕ್ಲೀನ್ ಮಾಡಿ ನೋಡಿ ಮುಗಿಸಿ ಆ ನಂತರ ಮಧ್ಯಾಹ್ನ ಎಲ್ಲ ಊಟ ಎಲ್ಲ ಮಾಡಿಕೊಂಡು ಹಾಗೆ ನಮ್ಮ ಚರಿ ಮರಿನ ಸ್ವಲ್ಪ ಆಟ ಆಡಿಸ್ಕೊಂಡು ರೇಗಿಸ್ಕೊಂಡು ಈ ಥರ ಎಲ್ಲ ಅದಕ್ಕೆ ಮೇಕಪ್ ಮಾಡಿಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ರು ಮಕ್ಕಳು.
ಚಿನ್ನಿ, ಲೈಕ್ ಅದನ್ನ ಓಪನ್ ಮಾಡಿ ಆಮೇಲೆ ಲಾಕ್ ಮಾಡವ, ಹಾಕ್ಬಿಟ್ಟು ಸರಿ ಹೋಗುತ್ತೆ.
ಅಯ್ಯೋ
ಶೋ, ಇನ್ನೊಂದು ಬೇಕು ಪ್ಲೀಸ್, ಸಾಕಾಗಲ್ಲ.
ಏ ಆಡವ
ಏ, ಸಾಕು ಅನ್ಸತ್ ನೋಡ್ ಚಿನ್ನಿ.
ಇಲ್ಲ ಇಲ್ಲ, ಸಾಕು, ಫಿಟ್ ಮಾಡಬೇಕು.
ಸಾಕು ಸಾಕು, ಫಿಟ್ ಮಾಡಿ ಅಷ್ಟು.
ನಮ್ಮ ಹುಡುಗಿನ
ಅವಳು ಅವಳು ಹಾಕಿರೋ ರೆಡ್ ಡ್ರೆಸ್ಗೆ ಎಲ್ಲ ಬ್ರೈಟ್ ಆಗಿ ಕಾಣ್ತೈತೆ.
ಪರವಾಗಿಲ್ಲ.
ಪಾಪ ಹುಡುಗಿನ ಫುಲ್ ಕಲರ್ಫುಲ್ ಆಗಿ ಜಿಂಗಿ ಚೆಕ್ಕ.
ಏ, ಇಯರಿಂಗ್ಸ್ ಇಯರಿಂಗ್ಸ್ ಮಾಡಕ್ಕಾಗಲ್ಲ, ಹಿಂಗ ಹಾಕ್ಬೇಕು. ಏ, ಚೈನ್ ಬೇಡ, ಇಯರಿಂಗ್ಸ್ ಮಾಡ್ರೋ.
ಏ ಚೈತು ಇಲ್ಲ ಆಡು.
ಹಾ, ಗೊತ್ತು.
ಇಯರ್ ಕಪ್.
One one one.
ನಮ್ಮ ಚರಿ ಮರಿನಂತೂ ಬೊಂಬೆ ಥರ ಮಾಡ್ಕೊಂಬಿಡ್ತಾರೆ ಎಲ್ಲ ಮಕ್ಕಳು ಇವರು ಸೇರಿಕೊಂಡು. ಪಾಪ ಅದಕ್ಕೆ ಏನಾದರೂ ಮಾಡಿ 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 ಒಳ್ಳೆ ಆಟ ಆಡಿಸ್ಕೊಂಡು ಒಳ್ಳೆ ಆಟ ಆಡೋ ಬೊಂಬೆ ಥರ ಮಾಡ್ತಾರೆ. ಬಟ್ ನಮ್ಮ ಚರಿ ಮರಿನೂ ಕೂಡ ಏನು ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳಲ್ಲ, ಆರಾಮ್ಸೆ ಖುಷಿ ಖುಷಿಯಾಗಿ ಈ ಥರದ್ದೆಲ್ಲ ಹಾಕಿಸ್ಕೊಂಡು ನಗ್ನಗ್ತಾ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇರುತ್ತೆ. ಹಾಗೆ ನಾವು ನಮ್ಮ ಅಜ್ಜಿ, ನಮ್ಮ ಅತ್ತಿಗೆ, ನಮ್ಮ ಚೈತು ಎಲ್ಲ ಸೇರಿಕೊಂಡು ಕೂಡ ನಾವು ಚೌಕಾಬಾರ ಆಡ್ತಾಯಿದ್ವಿ. ನಮ್ಮ ಅಜ್ಜಿ ತುಂಬ ಚೆನ್ನಾಗಿ ಆಡ್ತಾರೆ, ಅವ್ರ ಜೊತೆ ಕೂತ್ಕೊಂಡು ಚೌಕಾಬಾರ ಆಡಿಕೊಂಡು ನಮ್ಮ ಚರಿ ಮರಿನ ಈ ಥರ ಅಲಂಕಾರ ಮಾಡಿಕೊಂಡು ಅಮ್ಮ ಮನೇಲಿ ಹೇಗೆ ಹೋಯಿತು ಟೈಮು ಅಂತಲೇ ಗೊತ್ತಾಗಿಲ್ಲ. ಆಮೇಲೆ ಅಜ್ಜಿನೂ ಕೂಡ ಊರಿಗೆ ಹೊರಡ್ತೀನಿ ಅಂತ ಅಂದರು. ಹಾಗೆ ಮಕ್ಕಳ ಜೊತೆ ಇದೊಂದು ಪಾಯ್ಸನ್ ಗೇಮ್ ಮಾಡೋಣ ಅಂತ ಅಂದ್ಕೊಂಡು ಆಡ್ತಾಯಿದ್ವಿ. ಚೆನ್ನಾಗಿತ್ತು ಇದು ಒಂದು ಆಟ, ತಿನ್ನೋದ್ರಲ್ಲೇ ಒಂದು ಆಟ ಅಂತ ಅನ್ಬೋದು. ಫಸ್ಟು ಈ ಥರ ತಿನ್ನೋದ್ರಲ್ಲಿ ಮಾಡಿದರು, ಆಮೇಲೆ ಕಡಲೆಕಾಯಿ ಬೀಜ ಮಾಡಿದ್ರು, ಪಿಸ್ತಾ ಮಾಡಿದ್ರು, ಬಾದಾಮಿ ಮಾಡಿದ್ರು, ಏನೇನೆಲ್ಲ ತಿನ್ಬೋದು ಅದನ್ನೆಲ್ಲ ಇಟ್ಕೊಂಡು ಚೆನ್ನಾಗಿ ಮಕ್ಕಳೆಲ್ಲರೂ ಕೂಡ ಆಟ ಆಡಿದ್ರು. ನಾವು ಕೂಡ ಒಂದು ಸಂಜೆ ಒಂದು ಒಂಬತ್ತು ಗಂಟೆವರೆಗೂ ಎಲ್ಲ ಹೀಗೆ ಅಮ್ಮ ಮನೇಲೇ ಇದ್ವಿ. ಆ ನಂತರ ಅವ ಮತ್ತಿಗೆ ಮಕ್ಕಳು ಅವ್ರ ಮನೆಗೆ ಅವ್ರು ಹೋದರು, ನಮ್ಮ ಮನೆಗೆ ನಾವು ಬಂದ್ವಿ. ಲಾಸ್ಟ್ ವ್ಲಾಗಲ್ಲಿ ಸುಮಾರು ಜನ ಹಾಕಿದರು ನಮಗೆ ಕಮೆಂಟ್ ಬಾಕ್ಸ್ನ ಆಫ್ ಮಾಡಿದ್ದೀರಾ ಯಾಕೆ, ಏನೋ ರೀಸನ್ ಅಂತ. ನಿಜ ನನಗೆ ಗೊತ್ತಿಲ್ಲ, ಇದು ಡೈರೆಕ್ಟ್ ಯೂಟ್ಯೂಬ್ ಅವರೇ ಈ ಥರ ಕಮೆಂಟ್ ಬಾಕ್ಸ್ನ ಆಫ್ ಮಾಡಿದ್ದಾರೆ. ಬಟ್ ಆ ವಿಡಿಯೋದಲ್ಲಿ ನನಗೆ ಏನಂಥದ್ದು ಸೆನ್ಸಿಟಿವ್ಸ್ ಅನ್ನೋದು ಏನು ಇದೆ ಅನ್ನೋದು ನನಗೆ ಅರ್ಥ ಆಗಲಿಲ್ಲ. ಕೆಲವೊಂದು ಹೀಗೆ ಫ್ರೆಂಡ್ಸ್, ನಾವು ಯಾವುದು ಕಮೆಂಟ್ ಬಾಕ್ಸ್ನ ಆಫ್ ಮಾಡೋದಿಲ್ಲ. ಯೂಟ್ಯೂಬರ್ಸೇ ಅವರ ಒಂದು ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ, ಅದನ್ನೇನಾದರೂ ನಾವು ಮೀರಿದರೆ.
ಕಮೆಂಟ್ ಬಾಕ್ಸ್ನ ಅವರೇ ಆಫ್ ಮಾಡಿಬಿಡ್ತಾರೆ. ಅಥವಾ ಮಕ್ಳ ಬಗ್ಗೆ ಏನಾದರೂ ತೋರಿಸಿದ್ರೆ ಅಥವಾ ಆ ಥರದ್ದೇನೋ ಇರುತ್ತೆ, ಬಟ್ ನಂಗೆ ಅಷ್ಟು ಕ್ಲಾರಿಟಿ ಗೊತ್ತಿಲ್ಲ ಏನು ಅಂತ. ಹಾಗಾಗಿ ನಂದು ಲಾಸ್ಟ್ ವ್ಲಾಗಲ್ಲಿ ಕಮೆಂಟ್ಸ್ ಬಾಕ್ಸು ನಾನು ಆಫ್ ಮಾಡಿಲ್ಲ, ಅದೇ ಆಟೋಮೆಟಿಕ್ಲಿ ಆಫ್ ಆಗಿದೆ. ಅದನ್ನು ಒಂದು ಕ್ಲಾರಿಟಿ ಕೊಡಬೇಕಾಗಿತ್ತು, ಹಾಗಾಗಿ ಕೊಟ್ಟೆ. ಆನಂತರ ನೆಕ್ಸ್ಟ್ ಡೇ ಸಂಡೇ ಏನಿದೆ, ತುಳಸಿ ಹಬ್ಬ ಇತ್ತು. ಪ್ರತಿ ವರ್ಷ ನಮ್ಮ ಮನೇಲಿ ತುಳಸಿ ಹಬ್ಬ ಆಲ್ಮೋಸ್ಟು ದೇವ್ರ ಮನೆ ಒಳಗಡೆನೇ ಇಟ್ಟು ಎಲ್ಲ ಪೂಜೆ ಮಾಡುವಂಥದ್ದು ಮಾಡ್ತಾಯಿದ್ದೆ. ಬಟ್ ಹೋದ ವರ್ಷದಿಂದ ನಾನು ದೇವ್ರ ಮನೇಲಿ ಇಡ್ತಾಯಿಲ್ಲ, ಹೀಗೆ ಹೊರಗಡೆನೇ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಒಂದು ಒಂದು ಪಾಟ್, ನಮ್ಮನೆ ಪಾಟ್ ಏನಾಗಿದೆ ಸ್ವಲ್ಪ ದೊಡ್ಡದಿಟ್ಬಿಟ್ಟಿದ್ದೀನಿ, ಅದು ಒಂದು ಕಾರಣ. ಇನ್ನೊಂದೇನು ಅಂತಂದರೆ, ಈಗ ಏನು ನಾನು ಸ್ವಲ್ಪ ಕತೆಗಳು ಅಥವಾ ಸ್ಟೋರೀಸು ಎಲ್ಲ ನೋಡ್ತಾ ಇರೋ ಪ್ರಕಾರ ತುಳಸಿನ ಮನೆ ಒಳಗಡೆ ಇಟ್ಟು ಪೂಜೆ ಮಾಡಬಾರ್ದು ಅಂತ ಒಂದಷ್ಟು ಜನ ಹೇಳ್ತಾರೆ. ಕಾರಣ, ನಮ್ಮ ಮನೆ ಒಳಗಡೆ ತುಳಸಿನ ತೊಗೊಂಬಂದರೆ ನಮ್ಮನೇಲಿರುವಂಥ ಲಕ್ಷ್ಮಿ ಹೊರಗೆ ಹೋಗ್ತಾರೆ ಅಂತ. ಇದ್ರ ಬಗ್ಗೆ ನನಗೆ ಅಷ್ಟಾಗಿ ಫುಲ್ಲು ಏನು ಕತೆ ಅಂತ ಗೊತ್ತಿಲ್ಲ, ಸ್ವಲ್ಪ ಅಲ್ಪ ಸ್ವಲ್ಪ ಹೇಳಿರುವಂಥದ್ದನ್ನ ಕೇಳ್ಕೊ ಕೇಳಿಸ್ಕೊಂಡಿರುವಂಥದ್ದು ಅಷ್ಟೇ. ಬೆಳಗ್ಗೆನೇ ಎದ್ದು ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಮನೆ ಮುಂದೆ ಈ ರೀತಿಯಾಗಿ ಪುಟ್ಟದಾಗಿ ರಂಗೋಲಿ ಬಿಟ್ಟಿದ್ದೀನಿ. ಆನಂತರ ತುಳಸಿ ಪೂಜೆ ಇವತ್ತು ಈ ವರ್ಷವೂ ಹೊರಗೆ ಮಾಡ್ತಾಯಿದ್ದೀನಿ. ಪ್ರತಿ ವರ್ಷ ಒಳಗೆ ಮಾಡ್ತಾಯಿದ್ದೆ, ಯಾಕೆಂದರೆ ಪಾಟು ಇದಿಟ್ಟಿದ್ದೆ. ಇಲ್ಲೇನು ನೋಡ್ತಾ ಇದ್ದೀರಾ, ಮನಿ ಪ್ಲ್ಯಾಂಟ್ ಹಾಕಿರುವಂಥದ್ದು. ಈ ಪಾಟ್ ಇಟ್ಟಿದ್ದೆ. ಈ ಪಾಟ್ ಚಿಕ್ಕದಾಗಿತ್ತು, ತೊಗೊಂಡೋಗಿ ದೇವ್ರ ಮೇಲೆ ಇಡ್ಬೋದಿತ್ತು. ಬಟ್ ಈ ಸರಿ ದೊಡ್ಡ ಪಾಟ್ ಇಟ್ಟಿದ್ದೀನಿ. ಈ ಪಾಟಲ್ಲೇ ಎತ್ಕೊಂಡು ಹೋಗೋಕ್ಕೂ ಕೂಡ ಆಗೋದಿಲ್ಲ. ಮತ್ತು ನಮ್ಮ ದೇವ್ರ ಮನೆ ಜಾಗನೂ ಇಡ್ಸಲ್ಲ. ನಮ್ಮ ಮನೆ ದೇವ್ರ ಮನೆ ಚಿಕ್ಕದಾಗಿದೆ, ಪಾಟ್ ಇಡೋಕ್ಕಾಗಲ್ಲ. ಹಾಗಾಗಿ ಇಲ್ಲೇ ಹೊರಗಡೆನೇ ಇಟ್ಟು ಪೂಜೆ ಮಾಡೋಣ ಅಂತ ರೆಡಿ ಮಾಡಿದ್ದೀನಿ. ಹಾಗೆ ಇದು ಬಂದು ನೆಲ್ಲಿಕಾಯಿ ದೀಪ, ಆಮೇಲೆ ಬಾಳೆಹಣ್ಣು ತರಕ್ಕೆ ನಮ್ಮ ಮನೆಯವ್ರಿಗೆ ಹೇಳಿದ್ದೀನಿ, ಇನ್ನೂ ತಂದಿಲ್ಲ, ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಈ ರೀತಿ ರಂಗೋಲಿ ಬಿಟ್ಟು ಇಲ್ಲೇ ಎರಡು ಮಣ್ಣಿನ ದೀಪ ಎಲ್ಲ ಇಟ್ಟು ಈ ರೀತಿಯಾಗಿ ಪೂಜೆಗೆ ರೆಡಿ ಮಾಡಿದ್ದೀನಿ. ನಾನಂತೂ ರೆಡಿ, ನನ್ನ ಮಗನೂ ಕೂಡ ರೆಡಿ. ಇನ್ನು ಅಕ್ಕ ಅವಳು ಒಬ್ಬಳು, ಮಗಳೊಬ್ಳು ರೆಡಿ ಆಗಬೇಕು, ಮನೆಯವರು ಹಣ್ಣು ತರಬೇಕು, ಜೊತೆಗೆ ದೇವ್ರ ಮನೆಯೂ ಕೂಡ ರೆಡಿ ಮಾಡಿದ್ವಿ. ಇಷ್ಟೇ ಸಿಂಪಲ್ಲಾಗೆ ಮುಗಿಸಿದ್ದೀವಿ. ಹಂಗೂ ಪೂಜಾ ರೂಮೆಲ್ಲ ನಾನು ಕ್ಲೀನ್ ಮಾಡಬೇಕಾಗಿತ್ತು, ಕ್ಲೀನ್ ಮಾಡಿ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಫ್ರೈಡೇ ಎಲ್ಲ ಅದಕ್ಕೆ ಮಕ್ಕಳು ಎಲ್ಲ ಅಮ್ಮ ಮನೆಗೆ ಬಂದಿದ್ದರಿಂದ ಅಲ್ಲಿಗೆ ಸೇರ್ಕೊಂಡ್ವಿ ಫ್ರೈಡೇ ಸಂಜೆ. ನೆನ್ನೆ ಕ್ಲೀನ್ ಮಾಡೋಣ ಅಂದ್ಕೊಂಡೆ, ಬಟ್ ನೆನ್ನೆ ಅಮ್ಮ ಮನೆಯಿಂದ ಬಂದಿದ್ದೆ ನಾವು ಒಂಬತ್ತು ಮುಕ್ಕಾಲು ಆಗಿತ್ತು, ಹಂಗಾಗಿ ಏನೂ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಹೇಗಿತ್ತು ಹಾಗೆ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಬುಧವಾರ ಇಲ್ಲ ಗುರುವಾರ ಅನ್ನಂಗೆ ಪೂಜೆ ಅಂದರೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ತಿಂಡಿ ಇವತ್ತು ಏನೂ ಮಾಡಿಲ್ಲ, ಹೊರಗಡೆಯಿಂದ ತರಕ್ಕೆ ಹೇಳಿದ್ದೀವಿ. ಯಾಕೋ ನಂಗೆ ಗೊತ್ತಿಲ್ಲ, ಬೆಳಿಗ್ಗೆ ಎದ್ದಾಗಿಂದ ತಲೆ ನೋವ್ತಾ ಇದೆ, ಸರಿಯಾಗಿ ನಿದ್ದೆ ಆಗಿಲ್ಲ ಫ್ರೆಂಡ್ಸ್. ಕೆಲಸ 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 ಅನ್ನೋದೇ ಆಗೋಗಿದೆ, ಓಡಾಟ ಜಾಸ್ತಿ ಆಗಿದೆ. ಹಾಗಾಗಿ ಬೆಳಗ್ಗೆ ಎದ್ದು ತಿಂಡಿ ಮಾಡಬೇಕು ಅನ್ನೋ ಯಾವುದು ಮೂಡಿಲ್ಲ. ತಿಂಡಿ ಬೇಡ, ಹೊರಗಡೆಯಿಂದ ತರಿಸ್ಬಿಡೋಣ, ಮಧ್ಯಾಹ್ನ ಏನಾದರೂ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಏನೂ ಮಾಡಿಲ್ಲ ಅಷ್ಟೇ. ಬಂದರು ಅನಿಸುತ್ತೆ. ಈಗ ಫಸ್ಟ್ ಪೂಜೆ ಮಾಡಿಬಿಡ್ತೀನಿ, ಆಮೇಲೆ ಉಳಿದಿದ್ದು ಏನು ಎತ್ತ ನೋಡೋದು.
ಫೈನಲಿ ಮನೆಯವ್ರ ಹಣ್ಣುಗಳೆಲ್ಲ ತೊಗೊಂಬಂದರು. ಅವ್ರು ತರೋಷ್ಟರಲ್ಲಿ ನಾನು ನೆಲ್ಲಿಕಾಯಿ ದೀಪದ ಆರತಿ ಎಲ್ಲರನ್ನೂ ರೆಡಿ ಮಾಡಿಟ್ಟಿದ್ದೆ. ಹಾಗೆ ಇದೆಲ್ಲನೂ ನಾನು ಹೂವು ಮತ್ತು ಗೆಜ್ಜೆ ಹಾರ ಎಲ್ಲ ಹಿಂದಿನ ದಿನವೇ ತರಿಸಿಟ್ಟಿದ್ದೆ. ಹಣ್ಣು ಒಂದು ನನಗೆ ತರೋಕ್ಕೆ ತರೋದಕ್ಕಾಗಿರಲಿಲ್ಲ. ಫೈನಲಿ ಆಮೇಲೆ ಹಣ್ಣು ತೊಗೊಂಬಂದರು. ಈ ರೀತಿಯಾಗಿ ಸಿಂಪಲ್ಲಾಗಿ ಪೂಜೆನ ಮುಗಿಸ್ಕೊಂಡ್ವಿ. ಅಂದರೆ ಏನು ತುಳಸಿ ಹಬ್ಬಕ್ಕೆ ಕೆಲವೊಬ್ಬರು ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಎಲ್ಲ, ಅಂದರೆ ತುಳಸಿ ಕಟ್ಟೆಗೆ ಸೀರೆ ಎಲ್ಲ ಉಡಿಸಿ ಫುಲ್ಲು ತುಂಬ ಒಂದು ಲಕ್ಷ್ಮೀ ಹಬ್ಬ ಯಾವ ರೀತಿಯಾಗಿ ನಾವು ಆಚರಣೆ ಮಾಡ್ತೀವಿ ಅದೇ ಥರನೇ ಸುಮಾರು ಜನ ಮಾಡ್ತಾರೆ. ಬಟ್ ನಾನು ಪ್ರತಿ ವರ್ಷವೂ ಇದೇ ಥರ ನಾನು ಮಾಡುವಂಥದ್ದು ವರಮಹಾಲಕ್ಷ್ಮಿ ಹಬ್ಬನೇ ತುಂಬ ಗ್ರ್ಯಾಂಡ್ ಅಷ್ಟೇ. ನನಗೆ ಅದು ಒಂದು ಹಬ್ಬಕ್ಕೆ ಜಾಸ್ತಿ ನಾನು ತಲೆ ಕೆಡಿಸ್ಕೊಳ್ಳುವಂಥದ್ದು, ಯೋಚನೆ ಮಾಡುವಂಥದ್ದು. ಇನ್ನು ಎಲ್ಲ ಹಬ್ಬಗಳನ್ನು ಕೂಡ ಪೂಜೆ ಮಾಡ್ತೀವಿ. ಆದರೆ ತುಂಬ ಗ್ರ್ಯಾಂಡಾಗಿ ಆ ಥರದ್ದು ಏನು ಪದ್ಧತಿ ಅನ್ನೋ ಥರದ್ದೆಲ್ಲ ನಾನೇನು ಹೂಡಿಕೆ ಮಾಡ್ಕೊಂಡಿಲ್ಲ. ಹಾಗಾಗಿ ಇಷ್ಟೇ ಸಿಂಪಲ್ಲಾಗಿ ಪೂಜೆ ಮಾಡಿ ಮುಗಿಸಿದ್ವಿ. ಮನೇಲಿ ನಾನು ಇವತ್ತೇನು ತಿಂಡಿ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಅಂದರೆ ಮನೇಲಿ ಹೇಳಿಬಿಟ್ಟಿದ್ದೆ, ಇಡ್ಲಿ ಏನಾದರೂ ತರಿಸ್ಬಿಡಿ, ಇಡ್ಲಿ ಅಥವಾ ರೈಸ್ ಬಾತ್ ಈ ಥರದ್ದು ಏನಾದರೂ ತರಿಸ್ಬಿಡಿ, ಅದನ್ನೇ ತಿನ್ಕೊಳ್ಳೋಣ, ಮಧ್ಯಾಹ್ನ ಏನಾದರೂ ನಾನು ಅಡುಗೆ ಮಾಡ್ತೀನಿ ಅಂತ. ಬಟ್ ಮನೆಯವ್ರು ಏನು ಮಾಡಿದ್ರು, ಬೇಡ ಬಿಡು ನೀನು ಪೂಜೆ ಎಲ್ಲ ಮುಗಿಸು, ಮುಗಿಸಿದ ಮೇಲೆ ಹೊರಗಡೆ ಹೋಗೋಣ ಅಂತ ಅಂದರು. ನಾನು ಮೇ ಬಿ ಮಾಮೂಲಿ ಮನೆಗೆ ತಂದು ತಿನ್ನೋಷ್ಟರಲ್ಲಿ ತಣ್ಣಗೆ ಆಗುತ್ತೆ, ಅದ್ರ ಬದಲು ಹೋಗೋಣ ಹಿಂಗೆ ಅಂತ ಅಂದ್ಕೊಂಡಿದ್ರು ಅಂತ ನಾನೇನೋ ಥಿಂಕ್ ಮಾಡಿಕೊಂಡೆ. ಬಟ್ ಅದಾಗಿದ್ದೇ ಬೇರೆ ಆಗಿತ್ತು. ಪೂಜೆ ಎಲ್ಲ ಆಯಿತು, ಫೈನಲಿ ಪೂಜೆ ಮಾಡಿ ಮುಗಿಸಿದ್ವಿ. ಈಗ ಎಲ್ಲ ಏನಿತ್ತು ಹಣ್ಣೆಲ್ಲ ತಂದಿದ್ದೀನಿ, ಸ್ವಲ್ಪ ಅದೆಲ್ಲ ಇತ್ತು, ಅದನ್ನೆಲ್ಲನೂ ಹಾಕಿ ಅಂದರೆ ಬುಟ್ಟಿಗೆ ಹಾಕಿಟ್ಬಿಡೋಣ ಅಂತ ಹೇಳಿ ಹಾಕ್ತಾಯಿದ್ದೆ. ನಾನು ಹಾಗೂ ಬೆಳಗ್ಗೆಯಿಂದ ಮನೇಲಿ ಹೇಳ್ತಾನೇ ಇದ್ದೆ, ನೀವು ಮನೆಗೆ ತಿಂಡಿ ತರಿಸ್ಬಿಡಿ, ನನಗೆ ಹೊರಗಡೆ ಬರೋಕ್ಕೂ ಯಾಕೋ ಮೂಡಿಲ್ಲ ಇವತ್ತು, ಒಂಥರ ಸುಸ್ತಾದಂಗೆ ಫೀಲ್ ಆಗ್ತಿತ್ತು ನನಗೆ, ಬರಲ್ಲ ಮನೆ ಇಲ್ಲೇ ತರಿಸಿ ಅಂತ. ಬೇಡ ನಡಿ ಜಯನಗರ ಹೋಗೋಣ, ಹೋಗ್ಬಿಟ್ಟು ಅಲ್ಲೇ ದೋಸೆ ತಿನ್ಕೊಂಬರೋಣ ಅಂತ ಹೇಳ್ತಾಯಿದ್ರು. ದೋಸೆ ಹೆಸರೇ ಮರ್ತೋಯ್ತು, ಅವ್ರೇನೋ ಒಂದು ದೋಸೆ ಹೆಸರೇ ಹೇಳಿದ್ರು, ತಿನ್ಕೊಂಬರೋಣ ಅಂತ. ಮುಳುಬಾಗಿಲು ದೋಸೆ, ಸಾರಿ ಇವಾಗ ನೆನಪಾಯಿತು, ಮುಳುಬಾಗಿಲು ದೋಸೆ ತಿನ್ಕೊಂಬರೋಣ ಹೋಗಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಹೋಗಿದ್ದು ನಮಗೆ ಸುಳ್ಳು ಹೇಳಿ ಕರ್ಕೊಂಡು ಹೋದರು ದೋಸೆ ಅಂತ. ಬಟ್ ಆನ್ the way ಹೋಗ್ತಾ ಅಪ್ಪ ಮಗಂದು ಅಲ್ಲಿ ಮಾತುಕತೆ ಚರ್ಚೆ ಶುರುವಾಯಿತು. ಏನಂದರೆ ದೋಸೆ ಬೇಡ, ನಾನ್ ವೆಜ್ ತಿನ್ನೋಣ. ನನಗೆ ಇವಾಗ ತಾನೇ ತುಳಸಿ ಪೂಜೆ ಮಾಡಿದ್ದೀನಿ, ಮತ್ತೆ ಸಾಯಂಕಾಲ ತುಳಸಿ ಪೂಜೆ ಮಾಡಬೇಕು, ಮತ್ತು ಅರ್ಶಿನ ಕುಂಕುಮಕ್ಕೂ ಜನನ ಕರಿಯೋದಿರುತ್ತೆ, ಬೇಡ ಅಂತ ನಾನು. ಆದರೆ ಅಂದರೆ ಅಕ್ಕಪಕ್ಕ ಮನೆಯವ್ರು ಅರ್ಶಿನ ಕುಂಕುಮ ಕರಿಯೋಕೆ ಬರ್ತಾರಲ್ವ, ಆಗ ನಾವು ಅರ್ಶಿನ ಕುಂಕುಮ ಕೊಡಬೇಕಲ್ವ, ಬೇಡ ಅಂತ. ಬಟ್ ನಾನು ಹೇಳೋ ಮತ್ತು ಇಲ್ಲಿ ಯಾರೂ ಕೇಳಲಿಲ್ಲ. ನಮ್ಮ ಮನೆಯವರು ಒಂಥರ ಹೇಗೆ ಅಂದರೆ ಅವ್ರೇನು ಹೇಳ್ತಾರೆ ಅದೇ, ಇವಾಗ ಪೂಜೆ ಮಾಡಾಯ್ತಾ ಮುಗೀತಾ, ಬೆಳಗ್ಗೆನೇ ಮಾಡಿದ್ಯಾ ತಾನೇ ಅಷ್ಟೇ, ಸುಮ್ಮನೆ ಊಟ ಮಾಡು ಅಷ್ಟೇ ಹೇಳಿದ್ದು. ನನಗೆ ಅವರೆಲ್ಲ ತಿಂತಾಯಿದ್ದಾರೆ, ನಾನು ಸುಮ್ಮನೆ ಕೂರೋಕ್ಕೂ ಆಗಲಿಲ್ಲ. ಫೈನಲ್ಲಿ ಒಂದೊಂದ್ಸರಿ ಕೋಪನೂ ಬರುತ್ತೆ, ಬೇಜಾರಾಗುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಫ್ಯಾಮಿಲಿಗೆ ಎಲ್ಲರೂ ಒಟ್ಟಿಗೆ ಇದ್ದಾಗ ನಾವು ಒಬ್ಬರು ಸಿಂಗಲ್ ಅಂತ ಏನಾದರೂ ಸಪ್ರೇಟ್ ಮಾಡಿದ್ರೆ ಅವ್ರು ಕೋಪ ಮಾಡ್ಕೊತಾರೆ ಅನ್ನೋ ಒಂದು ಕಾರಣಕ್ಕೆ ಬೆಳಿಗ್ಗೆನೇ ತಿಂಡಿ ಎಲ್ಲ ತಿಂದು ಮುಗಿಸಿದ್ವಿ. ಅಂದರೆ ಊಟದ ಥರನೇ ಆಗೋಯ್ತು ಎಲ್ಲ. ನಾವು ಪೂಜೆ ಮುಗಿಸಿ ಇವ್ರು ಹೋಟೆಲ್ಗೆ ಹೋಗಿ ನಾವು ಊಟ ಮಾಡಿದಾಗಲೇ ಸುಮಾರು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು. ಹಂಗಾಗಿ ಮಧ್ಯಾಹ್ನ ಊಟ ಎಲ್ಲ ಏನೂ ಬೇಡ ಅಂತಲೇ ಅಂದ್ಕೊಂಡಿದ್ವಿ.
ರಾತ್ರಿಗೆ ಏನಾದರೂ ಸಿಂಪಲಾಗಿ ಮೊಸರನ್ನ ಆ ಥರ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು. ಯಾಕಂದ್ರೆ ಬೆಳಗ್ಗೆನೇ ಇಡ್ಲಿ, ದೋಸೆ, ಮಟನ್ನು, ಆಮೇಲೆ ಬೋಟಿ, ಸೂಪು, ನೆಕ್ಸ್ಟು ಬಿರಿಯಾನಿ, ಈ ಥರ ತುಂಬ ವೆರೈಟಿ ತೊಗೊಂಡ್ವಿ. ನಂಗೆ ಜಾಸ್ತಿ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಎಲ್ಲ ತಿಂದ್ಬಿಟ್ಟು ಮನೆಗೆ ಬಂದ್ವಿ. ಆಮೇಲೆ ಸಂಜೆ ಒಂದು ನಾಲ್ಕು ಗಂಟೆ ಹತ್ತತ್ರ ನನಗೆ ನಮ್ಮ ಭಾವನವ್ರು ಫೋನ್ ಮಾಡಿದ್ರು, ಬರ್ತಾಯಿದ್ದೀವಿ ಮನೆಗೆ ಅಂತ. ನಮ್ಮ ಸಂಜು ಮತ್ತು ನಮ್ಮ ಭಾವ ಇಬ್ಬರೂ, ಅಂದರೆ ನಿಮ್ಗೆ ಗೊತ್ತಿರ್ಬೋದು ಭಾಗ್ಯಕ್ಕ ಅಂತ ಏನು ಹೇಳ್ತೀನಿ, ಅವ್ರ ಯಜಮಾನ್ರು ಮತ್ತು ಮಗ. ಸರಿ ಆಯಿತು ಬನ್ನಿ ಅಣ್ಣ ಅಂತಂದ್ವಿ. ಅಪರೂಪಕ್ಕೆ ಬರ್ತಿದ್ದಾರೆ. ಅದು ನಮ್ಮ ಸಂಜು ಅಂತೂ ಆರ್ಮಿಲಿ ಕೆಲಸ ಮಾಡೋದ್ರಿಂದ ವರ್ಷಕ್ಕೆ ಒಂದೇ ಸರಿ ನಮ್ಮ ಮನೆಗೆ ಬರೋಕ್ಕಾಗೋದು. ಅವ್ರಿಗೆ ಎರಡೇ ಸರಿ ಅವರ ಅವರಿಗೆ ರಜೆ ಸಿಗೋದು. ಅದರಲ್ಲಿ ಪಾಪ ಅಲ್ಲೇ ಅವ್ರ ಮನೆಗೆ ಬರೋದು ಹೋಗೋದು ಆಗುತ್ತೆ. ಅಪರೂಪಕ್ಕೆ ನಮ್ಮ ಮನೆಗೆ ಬರ್ತಿದ್ದಾನೆ. ಬರ್ಬೇಕಾದ್ರೆ ಬರೀ ವೆಜ್ ಮಾಡೋದು ಹೇಗೆ, ಹೆಂಗೂ ಬೆಳಗ್ಗೆನೇ ನಾವು ನಾನ್ ವೆಜ್ ತಿಂದ್ಬಿಟ್ಟಿದ್ವಿ. ಓ it's okay, ಸಂಜೆ ಏನೋ ಪೂಜೆ ಮಾಡೋದು ಬೇಡ, ನಾನ್ ವೆಜ್ ಅಡುಗೆನೇ ಮಾಡಿಬಿಡೋಣ ಅಂತ ಅಂದ್ಕೊಂಡು ಫಸ್ಟ್ ಏನು ಮಾಡಿದೆ, ಕಬಾಬ್ ರೆಡಿ ಮಾಡಿಟ್ಟೆ. ನಾನು ಮಾಡಿದ್ದು ನಮ್ಮ ಒಂದು home made kebab powder use ಮಾಡಿ ಮಾಡಿದೆ. ಕಬಾಬ್ ಅಂತೂ ನಿಜವಾಗ್ಲೂ ಫ್ರೆಂಡ್ಸ್ ಸೂಪರಾಗಿ ಆಗಿತ್ತು. ನಾನು ಲಾಸ್ಟ್ ನನ್ನ ಮಗನ ಬರ್ಡೇ ವ್ಲಾಗ್ ಏನಿದೆ ಆ ವ್ಲಾಗಲ್ಲಿ ನಾನು ಶೇರ್ ಮಾಡಿದ್ದೀನಿ. ಯಾರೆಲ್ಲ ಕಬಾಬ್ ಪೌಡ್ರು ನೋಡಿಲ್ಲ ನೀವು ಮಿಸ್ ಮಾಡದೆ ನೋಡಿ, ಸೂಪರಾಗಿ ಆಗುತ್ತೆ ಕಬಾಬ್ ಪೌಡ್ರು ಮಾತ್ರ. ನಮ್ಮ ಸಂಜು ಅವರು ಆರ್ಮಿಗೆ ತೊಗೊಂಡು ಹೋದರು ಕಬಾಬ್ ಪೌಡ್ರನ್ನ. ಚಿಕ್ಕಮ್ಮ ಇದ್ದರೆ ಕೊಡಿ, ನಾನು ಅಲ್ಲಿ ಮಾಡ್ಕೊಳ್ತೀವಿ, ನಾವು ತೊಗೊಂಡು ಹೋಗಿ ಅಂತ ಅವ್ರಿಗೂ ಕೂಡ ಕೊಟ್ಟು ಕಳಿಸಿದ್ದೀನಿ ನಾನು. ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಇತ್ತು ಕಬಾಬ್ ಪೌಡ್ರು. ಫಸ್ಟು ಕಬಾಬ್ಗೆಲ್ಲ ಮಿಕ್ಸ್ ಮಾಡಿ ಇಟ್ಬಿಟ್ಟೆ. ಆನಂತರ ಮಟನ್ ಸಾಂಬಾರಿಗೂ ಕೂಡ ಇಲ್ಲಿ ರೆಡಿ ಮಾಡ್ಕೊಳ್ತಾಯಿದ್ದೀನಿ. ನಾನು ಮಸಾಲ ಸಾಂಬಾರು ಪೌಡರು ಬರೀ ನಾನ್ ವೆಜ್ಜಿಗೆ ಮಾತ್ರ ಯೂಸ್ ಮಾಡೋದಲ್ಲ, ವೆಜ್ಜಿಗೂ ಯೂಸ್ ಮಾಡ್ಬೋದು ಅನ್ನೋದಕ್ಕೆ ನಾನು ಪನ್ನೀರ್ ಗ್ರೇವಿಗೂ ತೋರಿಸಿದ್ದೀನಿ. ಹಾಗೆ ಬದನೆಕಾಯಿ ಎಣ್ಗಾಯಿ ಯೂಸ್ ಮಾಡ್ಬೋದು, ಅಥವಾ ನಾವು ಇವಾಗ ಏನು ಇಕ್ಕಿದ ಬೇಳೆ ಸಾರು ಮಾಡ್ತೀವಿ ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ಸುಮಾರು ಜನ ನನಗೆ ಏನಂದರೆ ಹೇಳ್ತಾನೆ ಇರ್ತೀನಿ, ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತಾನೆ ಇರ್ತೀನಿ, ಆದರೂ ಮತ್ತೆ ಮತ್ತೆ ಕಮೆಂಟ್ ಬರ್ತಾನೆ ಇರುತ್ತೆ.
ಈ ಥರ ಎಲ್ಲ ಬಿರಿಯಾನಿ ರೆಡಿ ಮಾಡಿಕೊಟ್ರೆ ಯಾರು ಮಾಡಲ್ಲ ಸೂಪರಾಗಿ ಬಿರಿಯಾನಿ ಅಲ್ವಾ ರೀ?
ಇನ್ನೂ ಎಷ್ಟು ಹಾಕ್ತೀನಿ ಅಂತ
ನೋಡ್ಕೊಂಡು ಹಾಕಿ, ಜಾಸ್ತಿ ಹಾಕ್ಬಿಡಿ ಅಷ್ಟೆ. ತುಪ್ಪ ಬೇರೆ ಹಾಕ್ತೀರಾ ನೀವು. ಸಿಸ್ ವೈಟ್ ಬಿರಿಯಾನಿನಾ ಕಲರ್ ಬಿರಿಯಾನಿನಾ?
ಯಾವ್ದು ಬೇಕು ಹೇಳು, ಅದನ್ನೇ ಮಾಡೋಣ. ಕಲರ್ ಬೇಕು ಅಂದರೆ ರುಬ್ಬು, ವೈಟ್ ಬೇಕು ಅಂದರೆ ಹಂಗೆ ಹಾಕೋದು.
ಏನು ರುಬ್ಬಬೇಕು? ಎಲ್ಲ ರುಬ್ಬಿದಾಗಿದೆ ಅಲ್ಲ ಫುಲ್.
ಪಲಾವ್ ಎಲೆ ಇಲ್ಲ.
ಪಲಾವ್ ಎಲೆ
ಹ್ಞೂ
ಆಂಟಿ ಮನೆ ಹತ್ರ ಹೋಗ್ಬೇಕು.
ಚಿಂಟು,
ಹ್ಞೂ ನಿಮ್ಗೆ ಇಟ್ಕೊಳಕ್ಕಾಗಲ್ವ? ಆಯ್ತಾ, ಸಾಮಾನು ತಂತಿರಲ್ಲ, ಅವಾಗ ತರೋಕ್ಕಾಗಲ್ವಾ?
ಆ ಪಲಾವ್ ಎಲೆ ಟೇಸ್ಟ್ ಘಮ ಬರಲ್ಲ ರೀ. ಪಲಾವ್ ಎಲೆ ಕಟ್ ಮಾಡ್ಕೊಬ ಮಗ್ನೆ. ಚಿಟ್ಟ ಆಡ್ತೈತೆ.
ನನ್ನ ಕೆಲಸ ಕಬಾಬ್ ಮಾಡೋದು, ಮಟನ್ ಸಾರು ಮಾಡೋದು, ಜೊತೆಗೆ ನಮ್ಮ ಮನೆಯವ್ರಿಗೆ ಬಿರಿಯಾನಿಗೆ ಏನೇನೆಲ್ಲ ಬೇಕು ಎಲ್ಲನೂ ಕೂಡ ಕಂಪ್ಲೀಟ್ ಹಚ್ಬಿಟ್ಟು ಇಡೋದು. ಇದಿಷ್ಟು ನನ್ನ ಕೆಲಸ ಆಗಿತ್ತು. ಅದನ್ನೆಲ್ಲನೂ ಕಂಪ್ಲೀಟ್ ನಾನು ಮಾಡಿ ಮುಗಿಸ್ದೆ. ಇವಾಗ ನಮ್ಮ ಮನೆಯವ್ರು ಬಂದು ಅವ್ರ ಸ್ಟೈಲ್ ಒಂದು ವೈಟ್ ಬಿರಿಯಾನಿ ಮಾಡ್ತಾಯಿದ್ದಾರೆ. ಅಂದರೆ ನಮ್ಮ ಮನೆಯವರು ನಮ್ಗೆ ನನಗೇನಂದರೆ ಎಲ್ಲ ಅಡುಗೆ ನಾನೇ ಮಾಡಿ ನಂಗೆ ಊಟ ಮಾಡಬೇಕಂದ್ರೆ ನಿಜ ಆಗೋದಿಲ್ಲ. ಅದರಲ್ಲಂತೂ ನಂಗೆ ಬಿರಿಯಾನಿ ಅಂದರೆ ತುಂಬಾ ಇಷ್ಟ. ಬಟ್ ಬೆಳಗ್ಗೆ ನಾವು ಆಲ್ರೆಡಿ ಊಟದಲ್ಲಿ ಗ್ರೀನ್ ಬಿರಿಯಾನಿ ತಿಂದಿದ್ರಿಂದ ಇವಾಗ ಮನೆಯವರು ಸ್ಪೆಷಲ್, ಅವರ ಒಂದು ಸ್ಪೆಷಲ್ ವೈಟ್ ಬಿರಿಯಾನಿ ಅವರು ಪ್ರಿಪೇರ್ ಮಾಡ್ತಾಯಿದ್ದಾರೆ. ಅಂದರೆ ಇದೇನೆಂದರೆ ಖಾರ ಎಲ್ಲ ಏನೂ ಜಾಸ್ತಿ ಇರೋದಿಲ್ಲ, ಮಸಾಲ ಅಂತ ಏನೂ ಅನಿಸೋದಿಲ್ಲ. ಸಾಂಬಾರು ಜೊತೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ಅಥವಾ ಹಾಗೆ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಅವರು ಬಿರಿಯಾನಿಗೆ ಇಲ್ಲಿ ನಾನು ಮಾಡ್ತೀನಿ ಅಂತ ಹೇಳಿ ಮಾಡ್ತಾಯಿದ್ರು. ನನ್ನ ಮಗಳು ಒಂದು ಕಡೆ ಮೊಸರು ಬಜ್ಜಿಗೆಲ್ಲ ರೆಡಿ ಮಾಡ್ತಾಯಿದ್ರು. ಆ ನಂತರ ನಮ್ಮ ಭಾವ, ನಮ್ಮ ಸಂಜು ಎಲ್ಲ ಕೂಡ ಬಂದರು. ಹಾಗೆ ಬಂದಿದ್ದ ತಕ್ಷಣ ಇಲ್ಲೊಂದು ಟಾಪಿಕ್ ಶುರುವಾಯಿತು. ಏನಪ್ಪ ಅಂದರೆ ನಮ್ಮ ಸಂಜುಗೆ ಹುಡುಗಿ ಹುಡುಕ್ತಾ ಇರೋವಂಥದ್ದು. ಆಲ್ಮೋಸ್ಟ್ ಒಂದು ವರ್ಷದ ಹಿಂದೆನೂ ಹುಡುಕ್ತಾ ಇದ್ದೀವಿ, ಬಟ್ ಇನ್ನೂ ಸಿಗ್ತಾ ಇಲ್ಲ. ಕಾರಣ ಏನಂದರೆ ಆಲ್ಮೋಸ್ಟ್ ಜನ ಕೊಡೋದೇನು ಅಂತಂದರೆ ಆರ್ಮಿಲಿದ್ದಾನೆ ಹುಡುಗ, ಅದಕ್ಕೋಸ್ಕರ ನಾವು ಕೊಡೋದಿಲ್ಲ ಅಂತಲೇ ಕೂಡ ಎಷ್ಟೋ ಜನ ಹೆಣ್ಮಕ್ಳು ಹೇಳ್ತಾ ಇರೋದು. ನಮ್ಮ ಭಾವನ ಭಾವ ಅವ್ರು ಹುಡುಕ್ತಾ ಇರೋದು ತುಂಬ ಏನು ದೊಡ್ಡ ಮನೆ ಆ ಥರದ್ದೆಲ್ಲ ಏನಿಲ್ಲ, ಬಡವ್ರ ಮನೆ ಆದರೂ ಪರವಾಗಿಲ್ಲ, ಮದುವೆ ಮಾಡ್ಕೊಡೋ ಅಷ್ಟು ಅನುಕೂಲವಾಗಿದ್ದರೆ ಸಾಕು ಅಂತ ಹುಡುಗಿ ಹುಡುಕ್ತಿದ್ದಾರೆ. ನೋಡೋಣ ಎಲ್ಲಿದ್ದಾರೆ, ನಮ್ಗೆ ಯಾವಾಗ ಸಿಗ್ತಾರೆ ಅಂತ.
ಬನಾದಿಯಾಗಿತ್ತು. ಇದೆಲ್ಲಿ ದೊರಕಿದ್ದು? ಈಶ್ವರನ ಹೂದೋಟ, ಕಾಂತಾರ. ಅರಸನ ಹತ್ರ ಎಲ್ಲವೂ ಇತ್ತು. ಕಾಂತಾರ.
ಆ ನಂತರ ಕಾಂತಾರ ಮೂವಿ ಕೂಡ ಪ್ರೈಮಲ್ಲಿ ಬರ್ತಾಯಿತ್ತು, ಕೂತ್ಕೊಂಡು ಎಲ್ಲರೂ ನೋಡ್ತಾಯಿದ್ರು. ಜೊತೆಗೆ ನಾನು ಕೂಡ ಬಿಸಿ ಬಿಸಿಯಾಗಿ ಇಲ್ಲಿ ಕಬಾಬ್ನ ಮಾಡ್ತಾಯಿದ್ದೆ. ನೋಡಿ ನಮ್ಮ ಒಂದು ಹೋಮ್ ಮೇಡ್ ಕಬಾಬ್ ಪೌಡ್ರು ಯಾವ ರೀತಿಯಾಗಿ ಕಲರ್ ಕೊಟ್ಟಿದೆ, ಚೆನ್ನಾಗಿದೆ ಅಂತಂದರೆ ಕಾಶ್ಮೀರ್ ಚಿಲ್ಲಿ ಪೌಡರ್ ಬಳಸಿರೋದ್ರಿಂದ ಒಳ್ಳೆ ಕಲರು ಇತ್ತು. ಜೊತೆಗೆ ಒಂದು ಸ್ವಲ್ಪ ಖಾರ ಬೇಕಾಗಿತ್ತು, ಅದಕ್ಕೋಸ್ಕರ ಒಂಚೂರು ಖಾರ ಪುಡಿ ಎಲ್ಲ ಹಾಕ್ಕೊಂಡು ನಾನು ಮಿಕ್ಸ್ ಮಾಡ್ಕೊಂಡಿದ್ದೆ. ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಮಿಕ್ಸ್ ಮಾಡಿದಾಗಲೇ ಇನ್ನೊಂದು ಸ್ವಲ್ಪ ಖಾರ, ಆಮೇಲೆ ಇನ್ನೊಂದು ಸ್ವಲ್ಪ ಉಪ್ಪು ಕೂಡ ಕಡಿಮೆ ಇತ್ತು ಹಿಟ್ಟಲ್ಲಿ, ಹಾಗಾಗಿ ಉಪ್ಪು ಎಲ್ಲ ಮಿಕ್ಸ್ ಮಾಡಿ ಮಾಡಿದಂಥದ್ದು. ಫೈನಲ್ಲಿ ನಾನಂತೂ ಇಲ್ಲಿ ಪಟ ಪಟ ಅಡುಗೆ ಮಾಡ್ತಾಯಿದ್ದೆ, ಅವರೆಲ್ಲ ಟಿ ವಿ ನೋಡ್ತಾಯಿದ್ರು. ಇದಿಷ್ಟು ನಮ್ಮದು ಒಂಥರ ಟೂ ತ್ರೀ ಡೇಸ್ ಎಲ್ಲ ಮಿಕ್ಸ್ ವ್ಲಾಗ್ ಅಂತ ಹೇಳ್ಬೋದು. ಇಲ್ಲಿಗೆ ವ್ಲಾಗ್ನ ಕೂಡ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye friends, thank you so much for watching, bye bye.